ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ತುಂಬಾ ಆಯಿತಾ ಚರ್ಚೆ ಆಗ್ತಿರುವಂತಹ ವಿಷಯ ಏನಪ್ಪ ಅಂತಂದರೆ ರಕ್ಷಿತಾ ಫೇಕ್, ರಕ್ಷಿತಾ ಫೇಕ್. ರಕ್ಷಿತನಿಗೆ ಕನ್ನಡ ಗೊತ್ತಿದೆ, ರಕ್ಷಿತಾ ಕನ್ನಡ ಗೊತ್ತಿದ್ರೂ ಕೂಡ ಡ್ರಾಮಾ ಮಾಡ್ತಾ ಇದ್ದಾಳೆ, ರಕ್ಷಿತಾ ಡೌ ಮಾಡ್ತಾ ಇದ್ದಾಳೆ, ರಕ್ಷಿತನಿಗೆ ಕನ್ನಡ ಗೊತ್ತಿದೆ ಅಂತೇಳಿ ಕೆಲವಷ್ಟು ಟ್ರೋಲ್ಸು ಕೆಲವಷ್ಟು ಜನ ಮಾತನಾಡ್ತಾ ಇದ್ದಾರೆ. ಇಲ್ಲಿ ನಾನು ಒಂದೇ ವಿಷಯ ಕೇಳೋದು, ರಕ್ಷಿತಾ ಎಲ್ಲೂ ಕೂಡ ನನಗೆ ಕನ್ನಡ ಬರಲ್ಲ ಅಂತ ಹೇಳಿಲ್ಲ. ಫಸ್ಟ್ ಪಾಯಿಂಟ್, ಎಲ್ಲೂ ಕೂಡ ರಕ್ಷಿತಾ ನನಗೆ ಕನ್ನಡ ಬರಲ್ಲ ಅಂತ ಹೇಳಿಲ್ಲ, ಆಯಿತಾ? ಕನ್ನಡನ ನಾನು ಕಲಿತಿದ್ದೀನಿ ಅಂತಲೇ ಹೇಳಿರೋದು, ಸರಿಯಾ? ನಿನ್ನೆ ಏನು ಆಯಿತಾ ರಾಶಿಕಾ ಗೌಡ ಆಪಾದನೆ ಮಾಡ್ತಾ ಇದ್ದಾರಲ್ವಾ, ರಕ್ಷಿತಾ ಕನ್ನಡ ಬರುತ್ತೆ ಫೇಕು, ಸುದೀಪ್ ಸರ್ ಎದುರುಗಡೆ ರಕ್ಷಿತಾ ಆಯಿತಾ ಕನ್ನಡ ಬರ್ದೇ ಇಲ್ಲದೆ ಇರೋ ಥರ ನಾಟಕ ಮಾಡ್ತಿದ್ದಾಳೆ ಅಂತ. ನಿಮ್ಗೆ ಒಂದು ವಿಷಯ ಆಯಿತಾ, ನಾನು ಇಷ್ಟು ವರ್ಷದ ಬಿಗ್ ಬಾಸ್ ಜರ್ನಿಲಿ ನಾನು ಆಯಿತಾ ಬಿಗ್ ಬಾಸ್ನ ತಿಳ್ಕೊಂಡಿರೋದನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಸುದೀಪ್ ಸರ್ ಅವ್ರು ಹೇಳಿದ ಇಲ್ಲ ಕೇಳಿದ ಪ್ರಶ್ನೆಗೆ ರಕ್ಷಿತಾ ಅಲ್ಲಿ ಉತ್ತರ ಕೊಟ್ಟಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ ನೀವು? ಅಲ್ಲ, ನೀವು ಅಂದ್ಕೊಳ್ತಾ ಇದ್ದೀರಾ, ಬಟ್ ನಾನು ಹೇಳ್ತಾ ಇದ್ದೀನಿ 100% ರಕ್ಷಿತಾ ಸುದೀಪ್ ಸರ್ ಅವರು ಕೇಳುವ ಅಷ್ಟು ಪ್ರಶ್ನೆಗೆ ಉತ್ತರ ಕೊಟ್ಟಿರ್ತಾರೆ. ಆದರೆ ಬಿಗ್ ಬಾಸ್ ಎಡಿಟಿಂಗ್ ಟೀಮ್ ಏನು ಮಾಡುತ್ತೆ ಅಂತಂದರೆ ಅವರಿಗೆ ಹೇಗೆ ಬೇಕೋ ಹಾಗೆ ಎಡಿಟಿಂಗ್ ಮಾಡ್ಕೊಳುತ್ತೆ, ಆಯಿತಾ? ಇದು ನನಗಿರುವ ನಾಲೆಡ್ಜು, ನನಗಿರುವಂಥ ಇನ್ಫಾರ್ಮೇಷನ್, ಸರಿಯಾ? ಬಿಗ್ ಬಾಸ್ ಟೀಮು ಆಯಿತಾ ಅವ್ರಿಗೆ ಹೇಗೆ ಬೇಕೋ ಹಾಗೆ ಎಡಿಟಿಂಗ್ ಮಾಡಿರುತ್ತೆ, ಆಯಿತಾ? ಹಂಗಂತ ಮಾತ್ರಕ್ಕೆ ರಕ್ಷಿತಾ ಅಲ್ಲಿ ಸುದೀಪ್ ಸರ್ ಅವ್ರು ಕೇಳುವ ಕ್ವಶನ್ನಿಗೆ ಆನ್ಸರ್ ಮಾಡಿಲ್ಲ ಅಂತಲ್ಲ, ಆನ್ಸರ್ ಮಾಡಿರ್ತಾಳೆ, ಅದನ್ನು ನಿಮಗೆ ತೋರಿಸಿರಲ್ಲ, ಆಯಿತಾ? ನಾನು ಇದನ್ನು ಬೇಕಾದ್ರೆ ಆನೆಸ್ಟಾಗಿ ಹೇಳ್ತೀನಿ, ಇದು 100% ಸತ್ಯ. ಓಕೆ, ಏನು ರಿಷಾ ಗೌಡ ಮಾಡ್ತಿರುವ ಆಪಾದನೆ ಏನಿದೆಯಲ್ವಾ, ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಏನು ಎಪಿಸೋಡ್ ಇದೆ, ಆವಾಗ ರಕ್ಷಿತನಿಗೆ ಮಾತೇ ಬರಲ್ಲ, ಕನ್ನಡನೇ ಬರಲ್ಲ, ಬೇರೆ ದಿನ ಈ ಥರ ಎಲ್ಲ ಬರುತ್ತೆ ಅಂತೇಳಿ ಹೇಳ್ತಾ ಇದ್ದಾರಲ್ಲ, ಇದು ನನ್ನ ಮೊದಲನೇ ಪಾಯಿಂಟ್. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ರಕ್ಷಿತಾ 100% ನಮ್ಮ ಸುದೀಪ್ ಸರ್ ಅವ್ರು ಕೇಳುವಂತಹ ಪ್ರಶ್ನೆಗೆ ಉತ್ತರ ಕೊಟ್ಟಿರ್ತಾರೆ, ಅದನ್ನ ನಿಮಗೆ ತೋರಿಸಿರಲ್ಲ. ಯಾಕಂದರೆ ಎಡಿಟಿಂಗ್ ಟೀಮ್ ಅವ್ರಿಗೆ ಹೆಂಗೆ ಬರುತ್ತೆ ಹಂಗೆ ಎಡಿಟಿಂಗ್ ಮಾಡ್ಕೊಳ್ತಾರೆ, ಆಯಿತಾ? ಅವ್ರಿಗೆ ಕಂಟೆಂಟ್ ಏನು ಬೇಕೋ ಅದನ್ನ ಎಡಿಟಿಂಗ್ ಮಾಡ್ಕೊಂಡಿರ್ತಾರೆ, ಸರಿನಾ? ಓಕೆ, ಇಲ್ಲಿ ಕನ್ನಡಕ್ಕೆ ಒಂದು ವಿಷಯಕ್ಕೆ ಬಂದಾಗ ಏನು ನಿನ್ನೆ ರಿಷಾ ಗೌಡ ಮತ್ತು ರಾಶಿಕಾ ಅಶ್ವಿನಿ ಗೌಡ ಹತ್ರ ಚರ್ಚೆ ಮಾಡ್ತಾ ಇರ್ತಾರಲ್ವ ಕನ್ನಡದ ಬಗ್ಗೆ, ಅಂದರೆ ರಕ್ಷಿತರ ಕನ್ನಡದ ಬಗ್ಗೆ ಮಾತನಾಡ್ತಾ ಇರ್ತಾರಲ್ಲ, ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಅವ್ರ ಹತ್ರ ರಕ್ಷಿತಾ ಮಾತಾಡ್ತೀವಿ, ನಾನು ಕೈ ಎತ್ತಿ ಹೇಳ್ತೀನಿ ಹುಡುಗಿಗೆ ಬಾಕಿ ದಿನದಲ್ಲಿ ಕನ್ನಡ ಬರುತ್ತೆ ಸರ್, ಇಲ್ಲಿ ಈ ಥರ ಡ್ರಾಮಾ ಮಾಡ್ತಾರೆ ಅಂತ ಕೈ ಎತ್ತಿ ಹೇಳ್ತೀನಿ ಅಂತಲ್ಲ, ಆ ಒಂದು ರಿಷಾ ಗೌಡರಿಗೆ ನನ್ನ ಒಂದು ಉತ್ತರ.
ಅಶ್ವಿನಿ ಗೌಡನ ಹತ್ರ ನೀವು ವರದಿ ಒಪ್ಪಿಸ್ತಾ ಇದ್ದೀರಲ್ವ ಕನ್ನಡ ಹೋರಾಟಗಾರ್ತಿ ಅಂತ, ಇದೇ ಅಶ್ವಿನಿ ಗೌಡ ಏನು ಕನ್ನಡ ಹೋರಾಟಗಾರ್ತಿ ಅಂತ ಗುರುತಿಸಿಕೊಂಡಿರುವಂತಹ ಅಶ್ವಿನಿ ಗೌಡ ಒಂದು ದಿನ ಕಾಕ್ರೋಚ್ ಸುಧಿಯವರು ಒಂದು ಕಾಫಿ ಕಪ್ ಅಂದರೆ ಕಾಫಿ ಮಗ್ಗು ಮೇಲೆ ಕಿಚ್ಚು ಅಂತ ಏನೋ ಒಂದು ಬರೆದಿದ್ದನ್ನ ಡಿಸ್ಕಸ್ ಮಾಡ್ತಿರ್ತಾರೆ. ಇದೇ ಅಶ್ವಿನಿ ಗೌಡ ಹೇಳ್ತಾರೆ, ನಾನು ಕನ್ನಡ ಮೀಡಿಯಮ್ ಓದಿಲ್ಲ, I don't know Kannada, ಆಯಿತಾ, ಪ್ರಾಮಿಸ್, ಇದು ನಾನು ಇದು ಹೇಳ್ತಿದ್ದೀನಲ್ವ, ಇದು ನಾನು ಕೇಳಿಸಿಕೊಂಡಿರುವ ಪದ. I don't know Kannada, I am not Kannada medium, ನಾನು ಕನ್ನಡ ಮೀಡಿಯಮಲ್ಲಿ ಓದಿಲ್ಲ, ಹಾಗಾಗಿ ನನಗೆ ಕನ್ನಡದ ಈ ಒತ್ತಕ್ಷರಗಳು ಇಳಿ ಅಕ್ಷರಗಳು ಅಷ್ಟಾಗಿ ನನಗೆ ಗೊತ್ತಿಲ್ಲ. ಈ ಪದನ ಅಶ್ವಿನಿ ಗೌಡ ಉಪಯೋಗಿಸಿದ್ದಾರೆ, ಸರಿನಾ? ಕನ್ನಡ ಹೋರಾಟಗಾರ್ತಿ ಅಂತ ಕರೆಸಿಕೊಳ್ಳುವಂತಹ ಅಶ್ವಿನಿ ಗೌಡ ಆಯಿತಾ, ನನಗೆ ಕನ್ನಡ ಅಷ್ಟಾಗಿ ಬರಲ್ಲ, ನಾನು ಕನ್ನಡ ಮೀಡಿಯಮ್ ಅಲ್ಲ ಅನ್ನೋದನ್ನು ಅಶ್ವಿನಿ ಗೌಡ ಬಳಸಿದ್ದಾರೆ, ಓಕೆನಾ? ಅಂತ ಅಶ್ವಿನಿ ಗೌಡನ ಹತ್ರ ಹೋಗಿ ರಿಷಾ ಗೌಡ ಅವರು ರಕ್ಷಿತಾ ಕನ್ನಡದ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದಾರಲ್ಲ, ಇದನ್ನು ಕೇಳಿದಾಗ ನನಗೆ ನಗುಬೇಕೋ ಅಳುಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ಓಕೆ, ರಕ್ಷಿತಾ ಫೇಕ್ ಅನ್ನೋರಿಗೆ ನಾನು ಒಂದು ವಿಷಯ ಹೇಳ್ತೀನಿ ಆಯಿತಾ. ನಿನ್ನೆ ನಡೆದಿದ್ದ ಎಪಿಸೋಡ್ ಬಗ್ಗೆ ನಾನು ಹೇಳ್ತಿರೋದು, ನಾನೇನು ಕಲ್ಪಿಸ್ಕೊಂಡು ಹೇಳ್ತಾ ಇಲ್ಲ. ರಿಷಾ ಗೌಡನಿಗೆ ರಕ್ಷಿತಾ ಮಾಡಿದ್ದ ಆಪಾದನೆಗಳ ಮೇಲೆ ರಕ್ಷಿತಾ ಕೇಳಿದ ಪ್ರಶ್ನೆ ಏನಿದೆ ಅದಕ್ಕೆ ಉತ್ತರ ಕೊಡೋಕ್ಕಾಗ್ದೇನೆ ಆಯ್ತಾ ರಿಷಾ ಗೌಡ ಇಷ್ಟು ರಿಯಾಕ್ಟ್ ಆಗ್ತಾ ಇದ್ದಾರೆ, ರಕ್ಷಿತನ ಮೇಲೆ ಇಲ್ಲದ ಸಲ್ಲದ ಆರೋಪನ ಹೊರಿಸ್ತಾ ಇದ್ದಾರೆ ರಿಷಾ ಗೌಡ ಅವರು. ರಕ್ಷಿತಾ ಕೇಳಿದ ಕ್ವಶನ್ನಿಗೆ ರಿಷಾ ಗೌಡನ ಹತ್ರ ಉತ್ತರ ಇಲ್ಲ ಅಂದರೆ ಅದು ರಿಷಾ ಗೌಡನ ತಪ್ಪು. ಹಂಗಂತ ಮಾತ್ರಕ್ಕೆ ರಿಷಾ ಗೌಡ ಹೇಳಿದ್ದನ್ನ ರಕ್ಷಿತಾ ಕೇಳಿಸ್ಕೊಂಡು ಆಯ್ತಮ್ಮ ನನಗೆ ಕನ್ನಡ ಬರಲ್ಲ, ಆಯಿತು ನೀನು ಹೇಳಿದ್ದೆ ಸರಿ ಅಂತ ಹೋಗ್ಬೇಕಿತ್ತ? ಹಾಗಾದರೆ ರಕ್ಷಿತಾ ಬಿಗ್ ಬಾಸ್ ಮನೇಲಿ ಬಂದ ಮೇಲೆ ಅಲ್ಪ ಸ್ವಲ್ಪ ಕನ್ನಡನ ಕಲಿತಿದ್ದಾರೆ. ಯಾಕೆಂದರೆ ಅವ್ರು ಒಂದೇ ಮನೇಲಿ ಇರೋದ್ರಿಂದ, ಎಲ್ಲರೂ ಕನ್ನಡ ಮಾತನಾಡೋದ್ರಿಂದ ಅವ್ರು ಅಲ್ಪ ಸ್ವಲ್ಪ ಕನ್ನಡ ಕಲಿತಿದ್ದಾರೆ. ಅವ್ರು ಯಾವತ್ತೂ ಹೇಳಿಲ್ವೇ ರಕ್ಷಿತಾ ಅಯ್ಯೋ ನನಗೆ ಕನ್ನಡನೇ ಬರಲ್ಲ ಅಂತ? ಅವ್ರು ಒಂದೇ ವಿಷಯ ಹೇಳಿರೋದು ಆಯಿತಾ, ಕನ್ನಡ ಆಯಿತಾ ನನ್ನ ರಕ್ತದಲ್ಲೇ ಇದೆ, ಕನ್ನಡ ನನ್ನ ರಕ್ತದಲ್ಲೇ ಇದೆ, ನನ್ನ ಬ್ಲಡ್ಡಲ್ಲೇ ಕನ್ನಡ ಇದೆ, ನನಗೆ ಬರುತ್ತೋ ಬರಲ್ವೋ ನಾನು ಕನ್ನಡದಲ್ಲೇ ಮಾತಾಡೋದು, ಕನ್ನಡದಲ್ಲೇ ವಿಡಿಯೋ ಮಾಡೋದು, ನಾನು ಆ ಕನ್ನಡದಲ್ಲಿ ಮಾತನಾಡೋದ್ರಿಂದನೇ ಇವತ್ತು ನಾನು ಬಿಗ್ ಬಾಸ್ ಮನೆಗೆ ಬರೋಕ್ಕೆ ಸಾಧ್ಯವಾಗಿರೋದು ಅಂತೇಳಿ ರಕ್ಷಿತಾ ಆಯಿತಾ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಓಪನ್ ಆಗಿ ಆಯಿತಾ. ನಾನು ಕನ್ನಡದಲ್ಲಿ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೇ ನನಗೆ ಈ ಬಿಗ್ ಬಾಸ್ ಆಪರ್ಚುನಿಟಿ ಸಿಕ್ಕಿರೋದು. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನನಗೊಂದು ರೆಕಗ್ನೈಸ್ ಸಿಕ್ಕಿದ್ದೇನೆ ಕನ್ನಡದಲ್ಲಿ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ. ಹಾಗಾಗಿ ಕನ್ನಡ ನನ್ನ ಬ್ಲಡ್ಡಲ್ಲೇ ಇದೆ, ನನ್ನ ರಕ್ತದಲ್ಲೇ ಇದೆ ಕನ್ನಡ. ಹಾಗಾಗಿ ನಾನು ಕನ್ನಡನ ಕಲಿಯೋಕ್ಕೆ ತುಂಬ ಆಸಕ್ತಿ ಇದೆ, ಹಾಗಾಗಿ ನಾನು ಪ್ರತಿದಿನ ಕನ್ನಡ ಕಲಿತಿದ್ದೀನಿ ಅನ್ನೋದನ್ನು ರಕ್ಷಿತಾ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಓಕೆ, ರಕ್ಷಿತಾ ಆಯಿತಾ ಕನ್ನಡ ಕಲಿಯೋಕೆ ಆಸಕ್ತಿ ಇರಲಿಲ್ಲ ರಕ್ಷಿತನಿಗೆ. ಏನಿದ್ರೆ ರಕ್ಷಿತನಿಗೆ ತುಂಬ ಚೆನ್ನಾಗಿ ತುಳು ಬರುತ್ತೆ, ತುಳುವಲ್ಲಿ ವಿಡಿಯೋಸ್ ಮಾಡ್ಬೋದಿತ್ತು. ರಕ್ಷಿತನಿಗೆ ತುಂಬ ಚೆನ್ನಾಗಿ ಹಿಂದಿ ಬರುತ್ತೆ, ಹಿಂದಿಲಿ ವಿಡಿಯೋ ಮಾಡ್ಬೋದಿತ್ತು. ರಕ್ಷಿತನಿಗೆ ತುಂಬ ಚೆನ್ನಾಗಿ ಇಂಗ್ಲೀಷ್ ಬರುತ್ತೆ, ಇಂಗ್ಲೀಷಲ್ಲಿ ಮಾಡ್ಬೋದಿತ್ತು. ಆದರೆ ರಕ್ಷಿತನಿಗೆ ಕನ್ನಡ ಕಲಿಬೇಕು ಅನ್ನೋ ಉತ್ಸಾಹ ಮತ್ತು ಅಂದರೆ ಕರ್ನಾಟಕದಲ್ಲಿರೋ ಮೇಲೆ ಇರುವಂತಹ ಗೌರವ, ಓಕೆ ಇದು ನನ್ನೂರು ಆಯಿತಾ, ನಾನು ಕರ್ನಾಟಕದವಳು ಆಯಿತಾ, ನನ್ನ ಮೈಯಲ್ಲಿ ಹರಿತಿರೋ ರಕ್ತ ಕನ್ನಡದ್ದು, ಓಕೆ ನಾನು ಕನ್ನಡದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಕನ್ನಡದಲ್ಲಿ ಮಾತಾಡಿ ನಾನು ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಆ ಹುಡುಗಿ ಎಲ್ಲೋ ದೂರದ ಮುಂಬೈಯಲ್ಲಿರುವ ಹುಡುಗಿ ಉಡುಪಿಯ ಒಂದು ಪುಟ್ಟ ಹಳ್ಳಿಗೆ ಬಂದು ಅಲ್ಲಿ ಯಾವುದೇ ಆಯಿತಾ ಐಷಾರಾಮಿ ಜೀವನ ಇಲ್ಲ, ಒಂದು ಪುಟ್ಟ ಮನೆ, ಒಂದು ಕಾಡು ಪ್ರದೇಶದಲ್ಲಿ ವಿಡಿಯೋಸ್ ಮಾಡಿ ನಮ್ಮ ಮುಂದೆ ತಂದು ಅದನ್ನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಯಿತಾ ಪ್ರಯತ್ನ ಪಟ್ಲಲ್ಲ, ಅದು ಆಯಿತಾ ರಕ್ಷಿತನಿಗೆ ಕನ್ನಡದ ಮೇಲಿರುವಂತಹ ಗೌರವ. ಓಕೆ, ರಕ್ಷಿತಾ ಕನ್ನಡ ಇಂಪ್ರೂವ್ ಹೇಗಾಗಿದೆ ಅನ್ನೋದನ್ನು ನೀವು ಯಾರಾದರೂ ರಕ್ಷಿತಾ ಅವರ ವಿಡಿಯೋಸ್ ನೋಡಿಲ್ಲ ಅಂದರೆ ಆಯಿತಾ ಯೂಟ್ಯೂಬಲ್ಲಿದೆ, ರಕ್ಷಿತಂದು ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಹೋಗಿ ನೋಡಿ. ಹಳೆಯ ವಿಡಿಯೋಗಳಿಗೂ ಇತ್ತೀಚಿನ ವಿಡಿಯೋಗಳಿಗೂ ನೀವು ಯಾರು ನೋಡಿಲ್ಲ ಅಂದರೆ ಹೋಗಿ ರಕ್ಷಿತನ ಚಾನಲ್ನ ನೀವು ವೀಕ್ಷಣೆ ಮಾಡ್ಬೋದು. ಹಳೆಯ ವಿಡಿಯೋಗಳಲ್ಲಿ ರಕ್ಷಿತಾ ಹೇಗೆ ಕನ್ನಡ ಮಾತನಾಡಿದ್ದಾರೆ, ಇತ್ತೀಚಿನ ವಿಡಿಯೋಗಳಲ್ಲಿ ರಕ್ಷಿತಾ ಹೇಗೆ ಕನ್ನಡ ಮಾತನಾಡಿದ್ದಾರೆ ನಿಮ್ಗೆ ಎಲ್ಲವೂ ಗೊತ್ತಾಗುತ್ತೆ ಆಯಿತಾ. ಯಾಕೆ ಅಂತಂದರೆ ಒಬ್ಬರಿಗೆ ಒಂದು ಆಪಾದನೆ ಮಾಡೋದು ತುಂಬ ಈಸಿ, ಆದರೆ ಅದರಲ್ಲಿ ಅಸತ್ಯ ಸತ್ಯ ಇವೆರಡನ್ನೂ ನೋಡಬೇಕು ಆಯಿತಾ. ನಿಜವಾಗ್ಲೂ ರಿಷಾ ಗೌಡ ಹೇಳ್ದಂಗೆ ಏನಾದರೂ ಆಯಿತಾ ರಕ್ಷಿತಾ ನಿನ್ನೆ ಅದ್ಭುತವಾಗಿ ಕನ್ನಡ ಮಾತನಾಡಿದ್ರ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅವಳ ಹತ್ರ ಇದೆ ಪಾಯಿಂಟು, ರಕ್ಷಿತನ ಹತ್ರ ಇದೆ ಪಾಯಿಂಟ್. ಆ ಪಾಯಿಂಟನ್ನು ಹೇಳಿದ್ದೇನ್ರಿ ತಪ್ಪು? ನೋಡಮ್ಮ, ನಾನು ಬಿಗ್ ಬಾಸ್ ಮನೇಲಿ ಇರೋಕ್ಕೆ ನಿನಗಿಂತ ಅರಳು ನಾನು ಆಯಿತಾ, ನಿನಗಿಂತ ಎಲ್ಲ ಕೆಲಸ ಮಾಡಬಲ್ಲೆ, ಅಡುಗೆ ಮಾಡಬಲ್ಲೆ, ಗೇಮ್ ನಿನಗಿಂತ ಸೂಪರಾಗಿ ಆಡಬಲ್ಲೆ, ನಾನು ನಿನಗಿಂತ ಬೆಟರ್ ನಾನು ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಅಂತ. ಅದರಲ್ಲಿ ಏನಿದೆ ತಪ್ಪು? ನನ್ನನ್ನು ನಾನು ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಹರಳು ಅಂತ ಅನ್ಕೋಬೇಕು ಅಂತಂದಾಗ ನಾನು ಆಟೋಮೆಟಿಕ್ಕಾಗಿ ನಾನು ಹೇಳೇ ಹೇಳ್ತೀನಿ, ನನಗೆ ಬರುವ ಲ್ಯಾಂಗ್ವೇಜಲ್ಲಿ ನಾನು ಹೇಗೋ ಹೇಳ್ತೀನಿ ನಾನು. ಅದನ್ನು ರಿಷಾ ಆಯಿತಾ ಅಕ್ಸೆಪ್ಟ್ ಮಾಡ್ಕೊಂಡು ಅಲ್ಲಿ ಸೋತ ಆದಮೇಲೆ ನೀನು ಆಪಾದನೆ ಮಾಡೋದಿದೆಯಲ್ವ ರಿಷಾ ಗೌಡ, ಅಂದರೆ ರಕ್ಷಿತನ ಮೇಲೆ ನಿನಗೇನು ಕನ್ನಡ ಬಂದು ಕೂಡ ರಕ್ಷಿತಾ ಡ್ರಾಮಾ ಮಾಡ್ತಾ ಇದ್ದಾಳೆ, ಅವಳಿಗೆ ಕನ್ನಡ ಬರುತ್ತೆ ರಕ್ಷಿತನಿಗೆ ಅಂತ ಏನು ರಿಷಾ ಗೌಡ ನೀನು ಆಪಾದನೆ ಮಾಡ್ತಿದೆಯಲ್ಲ, ಇದನ್ನ ಹೆಂಗೆ ನಂಬೋದು? ಯೋಚನೆ ಮಾಡಿ. ನಾನು ನೋಡಿ ಇಲ್ಲಿ ರಕ್ಷಿತನ ವಿಷಯಕ್ಕೆ ಬಂದಾಗ ನಾನು ಯಾಕೆ ರಕ್ಷಿತನಿಗೆ ಸಪೋರ್ಟ್ ಮಾಡ್ತೀನಿ ಅನ್ನೋದನ್ನು ಹೇಳ್ಬಿಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಒಂಟಿಯಾಗಿ ಆಡ್ತಾ ಇದೆ, ಒಂಟಿಯಾಗಿ ಆ ಹುಡುಗಿ. ಅದಲ್ಲದೆ ನೀವು ನಂಬ್ತೀರ ಇಲ್ವಾ, ಎಲ್ಲಿ ಎಲ್ಲರೂ ಕೂತಿರ್ತಾರೆ, ಆ ಹುಡುಗಿ ಎಲ್ಲೋ ಒಂದು ಕಡೆ ಕೆಳಗಡೆ ಕೂತಿರುತ್ತೆ.
ಕೆಳಗಡೆ ಕೂತು ಅವರೆಲ್ಲ ಮಾತಾಡೋದನ್ನ ಆಲಿಸ್ತಾ ಇರುತ್ತೆ, ಆಲಿಸ್ತಾ ಇರುತ್ತೆ ಕೂತ್ಕೊಂಡು. ಮನೆ ಕೆಲಸ ಮಾಡುತ್ತೆ, ಅಷ್ಟು ಜನಕ್ಕೆ ಅಡುಗೆ ಮಾಡುತ್ತೆ. ಇಂಥ ಪುಟ್ಟ ವಯಸ್ಸಿನಲ್ಲಿ ಇಷ್ಟು ಮೆಚುರಿಟಿ ಇರುವಂತಹ ರಕ್ಷಿತಾ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಗೆ ಇರೋಕ್ಕೆ ಅರ್ಹಳು. ನಾಟಕ ಮಾಡ್ತಾ ಇಲ್ಲ ರಕ್ಷಿತಾ. ಗೇಮು ಅಂತ ಬಂದರೆ ಎಲ್ಲರಿಗಿಂತ ಫಸ್ಟ್ ಇರ್ತಾಳೆ ಗೇಮಲ್ಲಿ. ಇದಕ್ಕಿಂತ ಇನ್ನೇನು ಬೇಕು ಬಿಗ್ ಬಾಸ್ ಮನೇಲಿ ಇರೋಕ್ಕೆ? ರಿಷಾ ಗೌಡ ಮಾಡುವ ಆಪಾದನೆ ಸುಳ್ಳು, ಇದರಲ್ಲಿ ಒಂದು ಪೈಸೆಯಷ್ಟು ಸತ್ಯ ಇಲ್ಲ. ರಕ್ಷಿತನಿಗೆ ಕನ್ನಡ ಬರುತ್ತೆ, ಆದರೆ ಸ್ವಚ್ಛವಾಗಿ ಮಾತನಾಡಕ್ಕೆ ಬರಲ್ಲ. ಆದರೆ ಇತ್ತೀಚೆಗೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ರಕ್ಷಿತಾ ಕನ್ನಡವನ್ನು ಕಲಿತಾ ಇದ್ದಾಳೆ. ಎಲ್ಲೂ ಕೂಡ ನಮ್ಗೆ ಪರ್ಫೆಕ್ಟಾಗಿ ಕನ್ನಡ ಬರುತ್ತೆ ಅಂತ ಮಾತಾಡಿದ್ದು ನಾನನ್ನು ಎಲ್ಲೂ ನೋಡಿಲ್ಲ. ನಿನ್ನೆ ಎಪಿಸೋಡಲ್ಲೂ ಅಷ್ಟೇ, ನನ್ನ ಪಾಯಿಂಟ್ಸು ಇದಮ್ಮ, ನಾನು ಬಿಗ್ ಬಾಸ್ ಮನೇಲಿ ಇರೋಕ್ಕೆ ನಿನಗಿಂತ ಬೆಟ್ರಲ್ಲಿದ್ದೀನಿ, ಬಿಗ್ ಬಾಸ್ ಮನೇಲಿ ನಾನು ಇರೋಕ್ಕೆ ನಿನಗಿಂತ ಬೆಟ್ರಲ್ಲಿದ್ದೀನಿ, ನೀನು ಏನಾದರೂ ನನಗಿಂತ ಬೆಟ್ರಾಗಿದ್ದರೆ ಪ್ಲೀಸ್ ಹೇಳು ಅಂತಂದರು. ಈಗ ರಿಷಾ ಗೌಡನ ಹತ್ರ ಉತ್ತರ ಇಲ್ಲ ಅಂದಾಗ ನೀವು ಸುಮ್ಮನಾಗಬೇಕು ರಿಷಾ ಗೌಡ. ಅದು ಬಿಟ್ಟು ಆ ಹುಡುಗಿ ಎದುರುಗಡೆ ಸೋತು ನೀನು ಆಪಾದನೆ ಮಾಡೋದಿದೆಯಲ್ಲ ರಿಷಾ ಗೌಡ, ಇದು ತುಂಬ ತಪ್ಪು. ರಿಷಾ ಗೌಡನ್ಗೆ ಏನು ಗೊತ್ತಾ, ರಕ್ಷಿತನ್ಗೆ ಹೇಳೋಕ್ಕೆ ಪಾಯಿಂಟ್ ಇಲ್ಲ, ಆಯಿತಾ, ರಕ್ಷಿತನ ಮೇಲೆ ಹೇಳೋಕ್ಕೆ ಪಾಯಿಂಟ್ ಇಲ್ಲ. ಹಾಗಾಗಿ ರಿಷಾ ಗೌಡ ಏನು ಗೊತ್ತಾ, ಹೇಗಾದರೂ ಮಾಡಿ ರಕ್ಷಿತನ ನೆಗೆಟಿವ್ ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಕನ್ನಡ ಅನ್ನೋದನ್ನು ಒಂದು ಮುಂದೆ ತಂದಿದ್ದಾರೆ ಬಿಟ್ಟರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ. ರಿಷಾ ಗೌಡ ಮಾಡ್ತಿರುವ ಆಪಾದನೆ ಏನಿದೆ ರಕ್ಷಿತನ ಮೇಲೆ, ಇದು ಅಪ್ಪಟ ಸುಳ್ಳು, ಆಯಿತಾ, ಇದು ಅಪ್ಪಟ ಸುಳ್ಳು. ಅದಲ್ಲದೆ ನೆಕ್ಸ್ಟು ಆಯಿತಾ, ರಕ್ಷಿತನ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ಸಪೋರ್ಟ್ ಇದೆ ಮತ್ತು ಎಲ್ಲರೂ ಕೂಡ ರಕ್ಷಿತನ್ಗೆ ಸಪೋರ್ಟ್ ಮಾಡ್ತಾ ಇದೆ ಏನಕ್ಕೆ ಗೊತ್ತಾ, ಸಿಂಗಲ್ಲಾಗಿ ಗೇಮ್ ಆಡ್ತಾ ಇದ್ದಾಳೆ, ಒಂಟಿಯಾಗಿ ಗೇಮ್ ಆಡ್ತಾ ಇದ್ದಾಳೆ ಒಂದು. ಆಮೇಲೆ ಎಲ್ಲವೂ ಕೂಡ ಹುಡುಗಿ ಆಯಿತಾ, ಒಂದು ಡ್ರೆಸ್ ಸೆನ್ಸ್ ಆಗಿರ್ಬೋದು, ಮಾತನಾಡೋ ರೀತಿ ಆಗಿರ್ಬೋದು. ನಮ್ಮಲ್ಲಿ ಹೇಳ್ತಾರಲ್ವ, ತುಂಬಿ ಚೊಂಬು ತುಳುಕಲ್ಲ ನೋಡು, ಇಷ್ಟೆಲ್ಲ ಇದ್ರು ನೋಡು ಒಂದು ಚೂರು ಗರ್ವ ಇಲ್ವಲ್ಲ ಆ ಹುಡುಗಿಗೆ ಅಂತ, ಹಂಗಿದೆ ಆ ಹುಡುಗಿ ನಿಜವಾಗ್ಲು. ಅವಳು ಹೇಳುವ ಒಂದೊಂದು ವಿಷಯ ಕೂಡ ತುಂಬಾನೇ ಅಂತಾರೆ ಎಂಥರಿಗೂ ನಾಟುತ್ತೆ, ಹಂಗಿದೆ. ಬರೀ ಅವಳು ತಂದೆ ತಾಯಿ ಬಗ್ಗೆ ಹೇಳಿದ್ಲಲ್ಲ, ಅಂದರೆ ನಮ್ಗೆ ಗೊತ್ತು ತಂದೆ ತಾಯಿ ನಮ್ಮ ಜೊತೆ ಇರಲ್ಲ ಲಾಸ್ಟ್ ತನಕ ಅಂತ, ಆದರೂ ಕೂಡ ಅವ್ರು ಇರುವಾಗ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರನ್ನ ಸಂತೋಷವಾಗಿ ಇಟ್ಕೋಬೇಕು. ನೋಡಿ, ಆ ಚಿಕ್ಕ ಹುಡುಗಿ ಒಂದು ಕೊಟ್ಟಂತಹ ಮೆಸೇಜ್ ಇದೆಯಲ್ಲ, ಇನ್ನು ಮುಂದೆ ಬಿಗ್ ಬಾಸಲ್ಲಿ ಗೇಮ್ ಟಫ್ ಆಗುತ್ತೆ, ಅದೆಲ್ಲದೂ ಓಕೆ. Rakshitha 100% ಟಫ್ ಗೇಮ್ ಆಡ್ತಾಳೆ. ನೀವು ಯಾರ್ಯಾರೆಲ್ಲ ರಕ್ಷಿತನ ಸಪೋರ್ಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನಾನು ಎಲ್ಲರಿಗೂ ಒಂದೇ ಮಾತು ಹೇಳೋದು, ವೋಟ್ ಮಾಡಿ ರಕ್ಷಿತನಿಗೆ. ರಕ್ಷಿತಾ ಯಾವತ್ತೂ ಕೂಡ ನಿಮಗೆ ಡಿಸಪಾಯಿಂಟ್ ಮಾಡಲ್ಲ, ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಗೇಮ್ ಆಡ್ತಾರೆ ರಕ್ಷಿತಾ ಅಂತೀನಿ. ಯಾಕೆಂದರೆ ರಕ್ಷಿತನ ಬಗ್ಗೆ ಆಯಿತಾ, ಏನು ಈ ಕನ್ನಡನ ಅಪವಾದನೆನ ಇವಾಗ ಹೊರಿಸ್ತಾ ಇದ್ದಾರಲ್ವ, ನಾನು ಕಿಚ್ಚ ಸುದೀಪ್ ಸರ್ ಅವ್ರಿಗೊಂದು ಓಪನ್ ಆಗಿ ನಾನು ಕೇಳೋದು. ಸರ್ ಪ್ಲೀಸ್, ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ದಯವಿಟ್ಟು ನೀವು ರಿಷಾ ಗೌಡ ಅವ್ರನ್ನ ಇದನ್ನು ಕ್ವಶನ್ ಮಾಡಬೇಕು. ಅದಕ್ಕೆ ರಕ್ಷಿತ್ ಅವ್ರು ಮಾಡುವ ಆನ್ಸರ್ನ ಪೂರ್ತಿ ಟೆಲಿಕಾಸ್ಟ್ ಮಾಡಬೇಕು, ಇಡೀ ಪ್ರೇಕ್ಷಕರು ನೋಡಬೇಕು. ಯಾಕೆಂದರೆ ಹೇಳ್ತಾ ಇದ್ದಾರಲ್ವಾ, ಕಿಚ್ಚ ಸುದೀಪ್ ಸರ್ ಅವ್ರ ಎಪಿಸೋಡಲ್ಲಿ ರಕ್ಷಿತಾ ಕನ್ನಡ ಮಾತಾಡೋಕೆ ಬರ್ದೇ ಇರೋ ಥರ ನಾಟಕ ಮಾಡ್ತಾಳೆ ಅಂತ. ನನ್ಗೆ ಗೊತ್ತು ನಿಜ. ಯಾಕೆ ಅಂತಂದರೆ ಎಡಿಟರ್ಗೆ ಹೇಗೆ ಬೇಕೋ ಹಾಗೆ ಎಡಿಟ್ ಮಾಡ್ತಾರೆ, ಅದು ನಮಗೆ ಗೊತ್ತಿರೋ ವಿಷಯನೇ. ರಕ್ಷಿತಾ ನಿಮ್ಮ ಪ್ರಶ್ನೆಗೆ 100% ಆನ್ಸರ್ ಮಾಡಿರ್ತಾರೆ. ಸುದೀಪ್ ಸರ್ ಅವ್ರ ಪ್ರಶ್ನೆಗೆ ರಕ್ಷಿತಾ 100% ಆನ್ಸರ್ ಮಾಡಿರ್ತಾರೆ. ಬಟ್ ಅವ್ರು ಎಡಿಟ್ ಮಾಡೋದ್ರಲ್ಲಿ ಅವ್ರಿಗೆ ಬೇಕಾದಂಗೆ ಎಡಿಟ್ ಮಾಡ್ಕೊಂಡ್ರೆ ಅದಕ್ಕೆ ರಕ್ಷಿತನ ತಪ್ಪು ಹೆಂಗಾಗುತ್ತೆ? ಹಿಂಗಾಗುತ್ತೆ. ಒಟ್ಟಾರೆಯಾಗಿ ರಕ್ಷಿತನ ಕಂಡ್ರೆ ಎಲ್ಲರಿಗೂ ಜಲಸ್ಸು, ಎಲ್ಲರಿಗೂ ಒಂಥರ ಹೊಟ್ಟೆ ಉರಿ, ಒಳಗಡೆ ಆ್ಯಸಿಡಿಟಿ. ಅಶ್ವಿನಿ ಗೌಡಗಿರ್ಬೋದು, ಅದೇ ರೀತಿ ಜಾನ್ವಿ, ರಿಷಿಕಾ, ರಿಷಾ ಗೌಡ ಎಲ್ಲರಿಗೂ ಕೂಡ ಹೊಟ್ಟೆ ಒಳಗಡೆ ಆಯಿತಾ ಒಂಥರ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಅನ್ನೋದಕ್ಕಿಂತನೂ ರಕ್ಷಿತನ್ಗೆ ಸೋಷಿಯಲ್ ಮೀಡ್ಯಾದಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಟ್ರೆಂಡಿಂಗಲ್ಲಿ ಇದ್ದಾಳೆ ರಕ್ಷಿತಾ ಅಂತ ಅವ್ರೆಲ್ಲರಿಗೂ ಗೊತ್ತು. ಅದು ಈಗ ಹೊಟ್ಟೆ ಉರಿ, ಡೈಜೆಸ್ಟ್ ಆಗ್ತಾ ಇಲ್ಲ ಅದರಲ್ಲೆಲ್ಲ ಆಯಿತಾ. ನಾನು ಒಂದು ವಿಷಯನ ರಕ್ಷಿತನಲ್ಲಿ ನೋಡಿದ್ದೇನು ಅಂತಂದರೆ, ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ನಾವು ಮಾತನಾಡೋದು ನಮ್ಮ ಪಾಯಿಂಟ್ ಇದ್ದರೆ ಮಾತ್ರ ಮಾತನಾಡಬೇಕು, ನಮ್ಮ ಪಾಯಿಂಟ್ ಇಲ್ಲಾಂದ್ರೆ ನಾವು ಮಾತನಾಡೋಕೆ ಹೋಗ್ಬಾರ್ದು ಅಂತೇಳಿ ತುಂಬ ಕ್ಲಿಯರ್ ಆಗಿದೆ ಹುಡುಗಿ, ಕ್ಲಿಯರ್ ಆಗಿದ್ದಾಳೆ ರಕ್ಷಿತಾ. ನನ್ನ ಟೈಮ್ ಬಂದಾಗ ನಾನು ಮಾತಾಡ್ತೀನಿ ಗುರು, ನನ್ನ ಟೈಮ್ ಬಂದಾಗ ಯಾರಿಗೂ ಬಿಡಲ್ಲ, ಎಲ್ಲರಿಗೂ ಕೊಡ್ತಾ ಇರ್ತೀನಿ ರಿಟರ್ನ್ ಅನ್ನೋದ್ರಂಗೆ ಪರ್ಫೆಕ್ಟಾಗಿ ಆಯಿತಾ ರೆಡಿ ಆಗಿದ್ದಾರೆ ರಕ್ಷಿತಾ ಈಗ ಬಿಗ್ ಬಾಸ್ ಮನೇಲಿ. ಈಗ ರಕ್ಷಿತನ್ನ ಆಯಿತಾ ಕೆಣಕಬೇಕು ಅಂದರೆ, ರಕ್ಷಿತನ ಹತ್ರ ಮಾತನಾಡಬೇಕು ಅಂತಂದರೆ ಅವರಿಗೆ ಒಂದು ಭಯ ಹುಟ್ಟಿಸಿದಾಳೆ ರಕ್ಷಿತಾ. ರಕ್ಷಿತನ ಕ್ವಶನ್ ಮಾಡಬೇಕು ಅಂದರೆ ಒಂದು ಭಯ ಇದೆ ಈಗ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ, ಏನು ಆನ್ಸರ್ ಮಾಡ್ತಾಳೋ, ಇದು ಏನು ನಮಗೆ ತಪ್ಪಾಗಿ ಹೋಗುತ್ತೋ ಹೊರಗಡೆ ಅಂತ ಈಗ ಅವರೆಲ್ಲ ಒಂದು ಭಯದಲ್ಲಿದ್ದಾರೆ ಆಯಿತಾ. ನಾನು ಯಾಕೆ ಈ ಕ್ಲಿಯಾರಿಟಿ ಕೊಡ್ತಾ ಇದ್ದೀನಿ ಅಂತಂದರೆ, ರಿಷಾ ಗೌಡ ಕುಣಿಯಕ್ಕೆ ಬರ್ದೋಳು ನೆಲಡಂಕು ಅನ್ನಂಗೆ ರಕ್ಷಿತನ ಪ್ರಶ್ನೆಗೆ ಉತ್ತರ ಕೊಡೋಕೆ ಬರ್ದೇನೆ ನಿನಗೆ, ನೀನು ರಕ್ಷಿತನಿಗೆ ಕನ್ನಡ ಬರುತ್ತೆ, ಡ್ರಾಮಾ ಮಾಡ್ತಿದ್ದಾಳೆ, ಡೌ ಮಾಡ್ತಿದ್ದಾಳೆ ಅಂತ ಒಂದು ಆಪಾದನೆ ಬರ್ಸಿದೆಯಲ್ಲ, ಇದಕ್ಕೆ ನನ್ನ ಒಂದು ಉತ್ತರ ಅಂದರೆ ರಿಷಾ ಗೌಡ ಆಪಾದನೆಗೆ ನನ್ನ ಒಂದು ಉತ್ತರ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.